ನನಗೊಂದು ಹವ್ಯಾಸ ಇದೆ. ಒಂದು ಮೂವಿಯನ್ನು ಪುಸ್ತಕವನ್ನು ಓದಿದ ನಂತರ ಅದು ನನಗೆ ಪದೇ ಪದೇ ಕಾಡ್ತಾ ಇದೆ, ಅದರ ಪಾತ್ರಗಳು ಕಾಡ್ತಾ ಇದೆ ಅಂದ್ರೆ ನನ್ನ ಮಟ್ಟಿಗೆ ಆ ಪುಸ್ತಕ ತುಂಬಾ ಚಂದದ ಪುಸ್ತಕ. ನಾನು ಪುಸ್ತಕದ ಓದನ್ನ ಎಷ್ಟು ಇಷ್ಟಪಡ್ತೀನೋ ಆ ಲೋಕದಲ್ಲಿ ಅಂದ್ರೆ ಓಡಾಡಕ್ಕೆ ಅಥವಾ ಅದರ ಹ್ಯಾಂಗ್ ಓವರ್ನು ಕೂಡ ಅಷ್ಟೇ ಇಷ್ಟಪಡ್ತೀನಿ. ಹಿಂದಿನ ವರ್ಷದ ಓದಿನಲ್ಲಿ ನನ್ನನ್ನ ತುಂಬಾ ಕಾಡಿದಂತ ಪುಸ್ತಕ ಯಾವುದು ಗೊತ್ತಾ? ಜೋಗಿಯವರ ಹಸ್ತಿನಾವತಿ. ಈ ಮಹಾಭಾರತ ಅನ್ನೋದು ಅಂದೇ ಮುಗಿದ ಕಥೆಯು ಅಥವಾ ಇಂದಿಗೂ ನಡೆಯುತ್ತಿರುವಂತಹ ಕಥೆಯು? ಆ ದುರ್ಯೋಧನ, ಕೃಷ್ಣ, ಕರ್ಣ, ಅಭಿಮನ್ಯು, ಅರ್ಜುನ ಇವರೆಲ್ಲ ಅಂದೇ ಆಗಿ ಹೋಗಿದ್ದಾರೋ ಅಥವಾ ಇಂದಿಗೂ ಅವತರಿಸುತ್ತಿದ್ದಾರೋ ಅಥವಾ ಸಂದರ್ಭಕ್ಕನುಸಾರವಾಗಿ ನಮ್ಮಲ್ಲೇ ಪ್ರತಿಯೊಬ್ಬರು ಅವತರಿಸುತ್ತಾರೋ ಅನ್ನೋದು ನಮ್ಗೊಂಥರ ಕ್ವಶನ್ ಆಗಿ ಉಳಿತು ಪುಸ್ತಕ ಓದಿದ್ಮೇಲೆ. ಮಹಾಭಾರತದ ಕಥೆಯ ಎಳೆಯನ್ನೇ ಇಲ್ಲೂ ಬಳಸಿರಬಹುದು ಅಂತ ನೀವು ಪಾತ್ರ ಹೋಲಿಕೆ ಮಾಡ್ತಾ ಹೋದ್ರೆ ನಿಮ್ಗೆ ಅಯೋಮಯ ಆಗೋಗತ್ತೆ. ಇದು ಹೊಸ ಭಾರತದ ಕತೆ. ಇಂದಿನ ರಾಜಕೀಯ ಪಾತ್ರಗಳ ಒಂದಿಷ್ಟು ಹೋಲಿಕೆ ಸಿಗುತ್ತೆ, ಆದರೂ ಇವರೇ ಅವರು ಅಂತ ಸ್ಪಷ್ಟ ಆಗಲ್ಲ. ಈ ಕಥೆಯಲ್ಲಿ ಜಿಪ್ಸಿ ಕೆಫೆ ಅಂತ ಒಂದ್ ಕೆಫೆ ಬರುತ್ತೆ. ಆ ಕೆಫೆಯನ್ನ ದಿಲ್ಲಿಗೆ ಯಾವತ್ತಾರು ಹೋದ್ರೆ ಹುಡ್ಕೊಂಡು ಹೋಗ್ಬೇಕು ಅನ್ನೋಷ್ಟು ಇಷ್ಟ ಆಗತ್ತೆ. ಅದೇ ದಾಂಡೇಲಿಯ ಆ ಶಾಂತತೆಯಲ್ಲಿ ಸಮಾಧಿ ಆಗಿ ಹೋಗ್ಬೇಕು ಅನ್ಸತ್ತೆ. ಅಷ್ಟು ಚಂದ ಮಾಡಿ ದಾಂಡೇಲಿಯನ್ನ ಬಳಸ್ಕೊಂಡಿದ್ದಾರೆ. ಮಹಾಭಾರತದ ಕಥೆಯಲ್ಲಿ ಅಷ್ಟೊಂದು ಕತೆ ಇರುವಂತಹ ಸಹದೇವ ಇಲ್ಲಿ ಪ್ರಮುಖ ಪಾತ್ರಧಾರಿ. ಸಹದೇವನ ಮತ್ತೆ ವ್ಯಾಸನ ಒಂದು ಅಧ್ಯಾಯ ತುಂಬಾ ಚೆನ್ನಾಗಿದೆ. ಆ ಕನ್ವರ್ಸೇಷನ್ ತುಂಬಾ ಚೆನ್ನಾಗಿದೆ. ಲೇಖಕರು ಅದನ್ನ ಯಾವ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ ಅನ್ನೋದನ್ನ ಸಂಪೂರ್ಣವಾಗಿ ನನಗೆಲ್ಲ ಗ್ರಹಿಸೋಕ್ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ದಕ್ಕಿದಷ್ಟನ್ನ ಅರ್ಥ ಮಾಡ್ಕೊಂಡಿದ್ದೇನೆ. ಈ ಕಥೆಯಲ್ಲಿ ಇಂದಿನ ರಾಜಕೀಯ ನಾಟಕದಲ್ಲಿ ತೆರೆಯ ಹಿಂದೆ ಏನೇನು ಕೈವಾಡಗಳು ನಡೀತಾ ಇರತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟಿದೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಕಥೆಯಲ್ಲಿ ಬರುವಂತಹ ಸಹದೇವ, ಜಿಪ್ಸಿ ಕಥೆ, ಸಂಯುಕ್ತ, ಜಬಾಲಿ, ಚಾರುಲತಾ, ಆ ಸಂಸ, ಆಮೇಲೆ ಪ್ರದ್ಯುಮ್ನ ಜೋಶಿ ಎಲ್ಲಾ ಪಾತ್ರಗಳು ಅಚ್ಚುಕಟ್ಟಾಗಿ ಈ ಕಥೆಗೆ ಸಪೋರ್ಟ್ ಕೊಟ್ಟಿದೆ. ಈ ಪುಸ್ತಕ ನನಗಂತೂ ಬಿಟ್ಟು ಬಿಡದೆ ಓದ್ಸ್ಕೊಂಡೋಯ್ತು. ಆದ್ರೆ ಇದು ಒಂದೇ ಓದಿಗೆ ದಕ್ಕುವಂತ ಪುಸ್ತಕ ಅಲ್ಲ. ನಾನಂತೂ ಇದನ್ನ ರೀ ರೀಡಿಂಗಿಗೆ ಅಂತ ತೆಗೆದಿಟ್ಟಿದ್ದೀನಿ. ನೀವು ಕೂಡ ಈ ಪುಸ್ತಕವನ್ನ ಖರೀದಿ ಮಾಡಿ ಓದಿ, ಒಂದು ಚಂದದ ಓದು ನಿಮ್ದಾಗೋದ್ರಲ್ಲಿ ಸಂಶಯ ಇಲ್ಲ. ನಮಸ್ಕಾರ.